ವ್ಯಾನ್ ಬರೋದು ಬೇಡವಾ?
ಎಷ್ಟೊತ್ತಿಗೆ ಬರ್ತಾರೆ?
ವ್ಯಾನು ಎಂಟುವರೆ ಬರುತ್ತೆ.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ನೀನು ಸ್ನಾನ ಮಾಡಿ
ಹ್ಞೂ ಅಮ್ಮ ಸಾಂಗ್.
ತಡಿ, ಹಾಲು ಕುಡಿದ್ಬಿಟ್ಟು ಸ್ನಾನ ಮಾಡ್ಕೊಳ್ವಂತೆ.
ಹ್ಞೂ ನೀನು
ನಾನಿಲ್ಲ, ನೀನು ಒಬ್ಬನೇ.
ಗುಂಡ
ಗುಂಡನ ಗುಂಡಂಗೆ ಆಮೇಲೆ ಮಾಡಿಸ್ತೀನಿ ಮಧ್ಯಾಹ್ನಕ್ಕೆ. ಅವನ್ನ ಮನಗಿಸ್ತೀನಲ್ಲ, ಅವಾಗ ಮಾಡಿಸ್ತೀನಿ.
ಗುಂಡ
ನೀನು ಸ್ಕೂಲಿಗೆ ಹೋಗ್ತೀಯಲ್ಲ, ಅದಕ್ಕೆ ಹಾಲು ಕುಡಿದು ದ ಸ್ವಲ್ಪ ಹೊತ್ತು ಆಟ ಆಡಿ ಮತ್ತೆ ಸ್ನಾನ ಮಾಡಿ ರೆಡಿಯಾಗಿ
ಅವ್ವ. ಹ್ಞೂ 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 ನಾ ನಾಳೆಯಿಂದ ಸ್ಕೂಲಾಗ ಬರಕಲ್ಲ ನಾನು.
ಮತ್ತೆ ಅಲ್ಲೇ ಇರ್ತೀಯಾ?
ಹ್ಞೂ ಅಲ್ಲ ಆಟಾಡ್ತಿರ್ತೀನಿ, ಬರ್ತೀನಿ.
ಅಲ್ಲೇ ಆಟಾಡಂಗಿಲ್ಲ, ಸಂಜೆ ಮತ್ತೆ ಕರ್ಕೊ ಬರ್ತಾರೆ ನಿನ್ನ ಮನೆಗೆ. ಆಮೇಲೆ ಮತ್ತೆ ನಾಳೆಗೆ ಹೋಗೋದು.
ನಾ ಅಲ್ಲ ಇರ್ತೀನಿ.
ಹ್ಞೂ ಸರಿ ಆಯ್ತು, ಅಲ್ಲೇ ಇರುವಂತ.
ಸಂಜೆ ಅಲ್ಲ ಇರೋದು, ಅಲ್ಲ ಆಟ ಆಡ್ತೀನಿ.
ಹ್ಞೂ ಆಯ್ತು. ಅಲ್ಲಿ ಫ್ರೆಂಡ್ಸ್ ಎಲ್ಲ ಇರ್ತಾರೆ ಕಣೇ.
ನಾ ಹೋಯ್ತೀನಿ ತಡಿ. ಹ ಆ ಹಾಂ ಏನು ಏನು ಹಾಂ
ವ್ಯಾನ್ ಬರ್ಲಿಲ್ವಾ? ವ್ಯಾನು ವ್ಯಾನ್ ವ್ಯಾನು ಹ್ಞೂ ಅದು ಬರ್ ಬರುತ್ತಲ್ಲ, ಮನೆ ಹತ್ರ ಬರುತ್ತಲ್ಲ ವ್ಯಾನು, ಮಕ್ಕಳೆಲ್ಲ ಹೋಯ್ತಿರ್ತಾವಲ್ಲ ಸ್ಕೂಲಿಗೆ.
ಹ್ಞೂ ಹಸರು
ಹ್ಞೂ ಅದ್ರಲ್ಲಿ ಹೋಗೋದು.
ಬಾಯಿಲಿ ಅಮ್ಮ ಹಾಕೈತಿ ಅದು
ಹ್ಞೂ ಹಾಕಲ್ಲ,
ಬೇಡ ಹೊತ್ತಿಗೆ.
ಬೇಡ, ಶೇರ್ ಮಾಡಕ್ಕಲ್ವಾ, ಅದಕ್ಕೆ ಹಾಕ. ಹಾಂ
ಅಮ್ಮ ಚಡ್ಡಿ ಹಾಕೊಡು.
ಇರು ಹಾಕ್ತೀನಿ, ಅಷ್ಟೋ ತನಕ ಹಂಗೆ ಸುತ್ಕೊಂಡಿರೋ ಮಗನೇ.
ಅಮ್ಮ ಐಸ್ ಕೊಡ ಬಾಯಿಗೆ.
ಸರಿ ಕೊಡ್ತೀನಿ.
ನೋಡಿ ಅಂತಲ್ಲ.
ನಿನಗೆ ಸ್ಕೂಲಂದ್ರೆ ಇಷ್ಟನಾ?
ಹ್ಞೂ
ತುಂಬ ಇಷ್ಟ. ಲವ್ you ಬಂಗಾರಿ.
ಹ್ಞೂ
ನೀನು ಹೇಳೋಣ.
ಹ್ಞೂ
ಹ್ಞೂ ಖುಷಿ ಖುಷಿಯಿಂದ ಆಟ ಆಡ್ಕೊಂಡು ಮಕ್ಳ ಜೊತೆ ಜಗಳ ಆಡಬಾರ್ದು, ಅವ್ರಿಗೆ ಹೊಡಿಬಾರ್ದು.
ಹ್ಞೂ ಮತ್ತೆ ಹ್ಞೂ ಮತ್ತೆ
ಅವ್ರು ಏನಾರ ನಿನಗೆ ಹೊಡೆದ್ರೆ ಅಲ್ಲಿ ಮ್ಯಾಮ್ ಇರ್ತಾರಲ್ಲ, ಅಲ್ಲಿ ನಿಮ್ಮ ಜೊ ರೂಮಲ್ಲಿ ಮ್ಯಾಮ್ ಇರ್ತಾರೆ ನಿಮ್ಮನ್ನ ನೋಡ್ಕೊಳ್ಳೋಕ್ಕೆ.
ಹ್ಞೂ ಹ್ಞೂ
ಏನಮ್ಮ, ಅವ್ರಿಗೆ ಹೇಳ್ಬೇಕು ಹೊಡಿತಾವನೆ ಹೊಡಿತಾವಳೆ ಹಿಂಗೆ ಅಂತ, ಆಯಿತಾ?
ಹ್ಞೂ
ಮತ್ತೆ ಇನ್ನೊಂದು, ನಾನು ಬ್ಯಾಗ್ ಕೊಟ್ಟಿರ್ತೀನಲ್ಲ ನಿಂಗೆ, ಬ್ಯಾಗು ಲಂಚ್ ಬ್ಯಾಗು ಬಾಕ್ಸ್ ಎಲ್ಲವ ಅದೆಲ್ಲ ಬಿಡಬಾರ್ದು.
ಹ್ಞೂ
ಬರ್ಬೇಕಾ ತಗೊಬರ್ಬೇಕು, ಅಲ್ಲೇ ಬಿಟ್ಟು ಬರಬಾರ್ದು, ಅಲ್ಲೇ ಬಿಟ್ಟು ಬರಬಾರ್ದು.
ಯಾಕೆ ಯಾಕೆ
ಮತ್ತೆ ಮನೆಗೆ ನಾಳೆ ಊಟ ತಗೋಕೆ ಏನು ಮಾಡ್ತೀಯ?
ಮಕ್ಕಳು ತಗೋತವೆ ಅವರು ಅವ್ರ ಅವ್ರಿಗೆ ತಗೊಂಡು ಹೋಗ್ತಾರೆ.
ಹ್ಞೂ ಮಕ್ ಹ್ಞೂ ತಗೋದಾಗಿದೆ, ಅದಕ್ಕೆ ಅಲ್ಲಿ ಬಿಡಬಾರ್ದು, ತಗೊಬರ್ಬೇಕು ಆಯ್ತಾ?
ಹ್ಞೂ ಹ್ಞೂ ನಾನು ನಾನು ತ ನಾನು ಅಲ್ಲ ಬಿಟ್ಬಿಡಕ ನಾನು ತಗೊಬರ್ತೀನಿ.
ನಿನ್ ಜೊತೆನೇ ಇಟ್ಕೊಂಡಿರ್ಬೇಕು. ಹ್ಞೂ ಗೊತ್ತಾಗುತ್ತಲ್ಲ ನಿಮ್ದು ಯಾವ್ದು.
ಅಮ್ಮ ಅಮ್ಮ ತಿನ್ನಲ್ಲ.
ಬೇಡ, ಅದು ಪಟೋಟ ತಿನ್ನಂಗಿಲ್ಲ, ತಿನ್ಬಾರ್ದು.
ನಮಸ್ತೀನಿ.
ಮತ್ತೆ ಬಾಕ್ಸಿಗೆ ಪಲಾವ್ ಹಾಕ್ಕೊಡ್ತೀನಿ.
ಅಮ್ಮ ಚಟ್ನಿ ಚಟ್ನಿ
ಹಾಂ, ಚಟ್ನಿ ಪಲಾವಿಗೆ ಬೇಡ, ನೀನು ತಿನ್ನಲ್ಲ, ಅದಕ್ಕೆ ಬೇಡ.
ಯಾಕೆ? ನೀನು ನೀನು ಚಟ್ನಿ ಕೊಡ್ತೀನಂತೆ.
ಇಲ್ಲಿ ಕೇಳು ಫಸ್ಟು. ದೋಸೆ ಮಾಡ್ತೀನಲ್ಲ, ದೋಸೆ ಇಡ್ಲಿ ಎಲ್ಲ ಮಾಡ್ತೀನಲ್ಲ, ಅವಾಗ ಚಟ್ನಿ ತಡಿ, ಈರುಳ್ಳಿ ಜೊತೆ ಹಂಗೆ ಆಯ್ತಾ?
ಹ್ಞೂ ಹ್ಞೂ
ದೋಸೆ ಇಡ್ಲಿ ಮಾಡಿದ್ರೆ ಚಟ್ನಿ ಕೊಡ್ತೀನಿ.
ಹ್ಞೂ
ಇವತ್ತು ಪಲಾವ್ ಮಾಡ್ತೀನಿ, ಮತ್ತೆ ಸ್ನ್ಯಾಕಿಗೆ ನಿಮಗೆ ಆಪಲ್ ಕಟ್ ಮಾಡಿ ಹಾಕ್ತೀನಿ.
ಮಮ್ಮಿ ಮಮ್ಮಿ ನಾನು ಸಂಜೆಗೆ ಹೇಳ್ತೀನಿ, ನನಗೆ ಹೊಡಿತವ್ರಂತ ಹೇಳ್ತೀನಿ.
ಏನು ಮಗನೇ? ಹಾಂ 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 ಅವ್ರ ಜೊತೆ ಹೊಡಿಬಾರ್ದು, ಆಟ ಆಡ್ಬೇಕು ಸುಮ್ಮನೆ, ಆಯ್ತಾ? ಅಲ್ಲಿ ಸುಮಾರು ಜನ ಫ್ರೆಂಡ್ಸ್ ಇರ್ತಾರೆ ನಿನಗೆ ಆಟ ಆಡಕ್ಕೆ.
ಅವರೇ ಹೊಡಿ, ಅವರೇ ಅವರೇ ಹೊಡಿತಾರೆ.
ಹೊಡೆದ್ರೆ ಮ್ಯಾಮ್ ಇರ್ತಾರಲ್ಲ, ಅವ್ರಿಗೆ ಹೇಳು ಹೊಡಿತಾವ್ರೆ ಮ್ಯಾಮ್ ನಮಗೆ ಅಂತ. ನಿನ್ನ ಹೆಸರು ಕೇಳಿದ್ರೆ ಏನಂತ ಹೇಳ್ತೀಯ?
ನನಗೆ
ವಾಟ್ಸ್ your name ಅಂತ ಕೇಳಿದ್ರೆ ಏನಂತ ಹೇಳ್ತೀಯ?
ಅಮ್ಮ, ನನಗೆ ಏನು ಗೊತ್ತು?
ಧನ್ವಿತ್ ಗೌಡ. ಅವರು ಇಲ್ಲಿ ಕೇಳಿಲಿ, ಧನ್ವಿತ್ ಗೌಡ ಅಂತಂದ್ರೆ ಎಸ್ ಮ್ಯಾಮ್ ಅನ್ಬೇಕು. ಏನಂತೀಯ? ಏನಂತೀವ? ನಿನ್ನ ಹೆಸರು ಏನು ಅಂತ ಕೇಳಿದ್ರೆ ಅಲ್ಲಿ ಹಾ ಧನ್ವಿತ್ ಗೌಡ ಅಂತ ಹೇಳು, ಆಯ್ತಾ? ಡಿಂಪು ಅಂತ ಹೇಳ್ಬೇಡ.
ಆಯ್ತು.
ಏನಂತ ಹೇಳ್ತೀಯ?
ಡಿಂಪು.
ಡಿಂಪು ಅಂತ ಹೇಳ್ಬಾರ್ದು, ಧನ್ವಿತ್ ಗೌಡ.
ಆಯ್ತು, ಹಂಗೆ ಐತೆ.
ಏನಂತ ಹೇಳ್ತೀಯ? ಹೇಳ್ಬಿಟ್ಟು ಇನ್ನೊಂದ್ ಈಗೊಂದ್ಸತಿ ಹೇಳು.
ದೇವ್ರೆ ದೇವ್ರೆ ಅಂತ.
ಹೇಳು. ಯಾವಾಗ ಹೇಳ್ದೆ?
ಅವ ಎಷ್ಟು?
ಹೇಳು ಒಂದ್ಸತಿ ಧನ್ವಿತ್ ಗೌಡ ಅಂತ. ಮರ್ತ್ಕೊಬಾರ್ದು ಬಂಗಾರಿ, ನಿನ್ನ ಹೆಸರಲ್ಲಿ ಧನ್ವಿತ್ ಗೌಡ ಅಂತ ಕೊಟ್ಟಿರೋದು ನಾವು.
ಮಮ್ಮಿ, ನಾನು ಬಾಟ್ಲು ಮುಕ್ಕೊಂಡೆ. ಹಾ, ಅಲ್ಲೇ ಮಕ್ಕಳು ತಗೊಂಡ್ಬರ್ತಾರೆ.
ಹ್ಞೂ, ಬಿಟ್ಟು ಬರ್ಬಾರ್ದು. ಬ ಊಟ ಆದ ಕ್ಷಣ ಊಟ ತಿಂತೀಯ ನೀನು? ಊಟ ಎಲ್ಲ ತಿಂದಾದ್ಮೇಲೆ ಆಮೇಲಿಂದ ಮಧ್ಯೆ ಮೇಲೆ ಮಲಗಿಸ್ತಾರೆ ನಿನ್ನ ಅಲ್ಲೇ. ಅಲ್ಲೇ ಮಲ್ಕೊಳ್ಳಿ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ.
ನಾ ನಾ ನಾನಂಬಲಿ
ವ್ಯಾನಲ್ಲಿ ಕರ್ಕೊಂಡ್ ಬರ್ತಾರೆ ಮತ್ತೆ ಮನೆ ತನಕ. ಹೇಳ್ತಿರಲ್ಲ, ಅವಾಗ ವ್ಯಾನಲ್ಲಿ ಕರ್ಕೊಂಡ್ಬಂದು ಮನೆ ತಗೊಡ್ತಾರೆ.
ಮಕ್ಕಳು.
ಮಕ್ಕಳು ಅವ್ರವ್ರ ಮನೆಗೆ ಹೋಯ್ತಾರೆ. ಆಮೇಲೆ ಮತ್ತೆ ನಾಳೆಗೆ ಬರ್ತಾರೆ ನಿನ್ನ ಜೊತೆ ಆಟ ಅಲ್ಲಿ, ಆಯ್ತಾ? ಮೊನೆ ಊಟ ಆದ ಕ್ಷಣ ಬಾ
ಇಟ್ಟು ದಿನ ಬಿಚ್ಚಿಕೊ
ಬೈಲಿ ತಿರ್ಗೋ.
ದಲಪನ ಇರೋದು. ಹಾ,
ಗಲೀಜ್ ಮಾಡ್ಕೋಬಾರ್ದು ಬಟ್ಟೆ ಎಲ್ಲನೂ, ನೀಟಾಗಿರ್ಬೇಕು ಸ್ಕೂಲಲ್ಲಿ, ಆಯ್ತಾ?
ಯಾಕೆ? ನಾನು ಅಲ್ಲೇ ಇರ್ತೀನಿ, ನಾ ಇಲ್ಲೇ ಇರ್ತೀನಿ, ಇಲ್ಲೇ ನಿಮ್ಮಲ್ಲಿ.
ಹ್ಮ್ ಎಲ್ಲಿರ್ತೀಯ?
ಹಿಂಗೆ ಯಾಕೆ ಹೋಗ್ತಾ
ಬಾ ಇಲ್ಲಿ, ತಡಬೇಕಂತೆ ಓಡ್ಬಾ ಬೇಗ, ಟೈಮ್ ಆಯ್ತು, ಎಂಟು ಗಂಟೆ ಆಗೋಯ್ತು, ಬಾ ಬೇಗ. ಡಿಂಪು ಬಂದ? ಬಾರ್ ಮಗಳೇ ಗುಂಡ್ಯಾ.
ಅಮ್ಮ, ಯಾಕದ?
ಆರಾಮ ಹೋಗ್ತಿದ್ದಾನೆ, ಏನು ಹಿಂಸೆ ಎಲ್ಲ, ಹೋಯ್ತೀನಿ ಹೋಯ್ತೀನಿ ಅಂತಾನೆ ಹೋಯ್ತಿದ್ದಾನೆ.
ನಾನು ಹೊರಟೆ.
ನೋಡ್ ನೋಡ್ಬೋದು, ಇಲ್ಲಿ ಹೋಯ್ತೀನಿ ಅಂತಿದ್ದಾನೆ. ತುಂಬಾ ಹ್ಯಾಪಿಯಿಂದಾನೆ ನಾನು ಹೋಗ್ತೀನಿ, ಫ್ರೆಂಡ್ಸ್ ಎಲ್ಲ ಇರ್ತೀನಿ ಅಂತ ಹೇಳ್ತಿದ್ದಾರೆ, ಹೇಳ್ತಾವನೆ. ನೋಡ್ಬೇಕು, ಇವತ್ತಂಗಂತಾನೋ ನಾಳೆಯಿಂದನೋ ಅಂತಾನೋ ಗೊತ್ತಿಲ್ಲ.
ಅಮ್ಮ, ಗಾಳಿ ಅಮ್ಮ, ನಾನು ಸಣ್ಣ ಅಲ್ಲ ಊಟ ಮಾಡ್ತೀನಿ ನಾನು.
ಸದ್ಯಕ್ಕೆ ರೆಡಿ ಮಾಡ್ತಿದ್ದೀನಿ. ಯೂನಿಫಾರ್ಮ್ ಹಾಕ್ತೀರಾ ಅಂದ್ರೆ ಇನ್ನೂ ಇಸ್ಕೊ ಬಂದಿರ ಯೂನಿಫಾರ್ಮು, ಕ್ಲಾಸಿಗೆ ಬರ್ತಾರಲ್ಲ ಅವಾಗಲೇ ಸೈಜ್ ನೋಡ್ಕೊಂಡು ಕೊಡ್ತೀನಿ ಅಂತ ಅಂದರು. ಬರ್ಮ ಬನ್ನಿ.
ಓಕೆ.
ಹಾಗಾಗಿ ಕಲರ್ ಡ್ರೆಸ್ಸಲ್ಲೇ ಕಳಿಸಿ ಅಂತ ಹೇಳಿದರು, ಕಲರ್ ಡ್ರೆಸ್ಸಲ್ಲೇ ಕಳಿಸ್ತಾ ಇದ್ದೀನಿ.
ಅಮ್ಮ, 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 ಯಾಕೆ ಕಸ ಅವರು ನನ್ನ ಸ್ಕೂಲ್ಗೆ ವ್ಯಾನ್ ಎಲ್ಲದೆ?
ಹಾಕು. ಏನ ಬೇಡ
ವ್ಯಾನ್ ಎಲ್ಲಿ ಬರ್ತದೆ?
ಮಗ, ಈ ಚಡ್ಡಿ ಬಿಚ್ಚಾಕು ನೀನು, ಬಿಚ್ಚಾಕು ಚಡ್ಡಿಯ.
ಯಾಕೆ?
ಅಲ್ಲಿ ಲೂಸ್ ಆಯ್ತು ಬೇಕು. ತಿಂಡಿಗೆ ಬಂದು ಪಲಾವ್ ಮಾಡಿದ್ದೀನಿ, ಪ್ಲೈನ್ ಪಲಾವ್ ಮಾಡಿದ್ದೀನಿ.
ಅಮ್ಮ, ಬೇಡ, ಬಿಚ್ಚಿ ನಾನು
ಬಿಚ್ಚು ಬಿಡಲ್ಲ, ಹಾಕ್ತೇನೆ.
ಹಾಕ್ತೀನಿ.
ಹಂಗಲ್ಲ ಹಂಗಲ್ಲ, ಇಲ್ಲ
ನಮ್ದೆ ಇದು ಹೆಂಗೆ ಹಾಕೋದು? ಇದು ಇಲ್ಲಿ ಇಷ್ಟಕ್ಕೆ ನಾನು.
ಗಲೀಜ್ ಮಾಡ್ಕೊಂಡ್ರೆ ಹೊಡಿತೀನಿ. ಬಾಯ್ಲಿ.
ಅಮ್ಮಂದ ನಿಮ್ ಜೊತೆ ಹೋಯ್ತೀನಿ ಬಿಡು.
ಎಲ್ಲಿಗೆ?
ಸೂಲ್ಗೆ.
ದೊಡ್ಡಪ್ಪ ಕರ್ಕೊಯ್ತೆ.
ಹೇಗೆ ಸ್ಕೂಲ್ಗೆ ನಾನು ಇಲ್ಲ.
ಬಾರಬಲ್ಲಿ.
ಅಮ್ಮ ಅಮ್ಮ ಆ ಕಡೆ. ಅಮ್ಮ.
ಹಾಕು, ಕೈ ಹಾಕು, ಕೈ ಹಾಕು, ಈ ಕಡೆ ಹಾಕು. ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ಮನೇಲಿ ಫ್ರೂಟ್ಸು ಆ್ಯಪಲ್ ಒಂದೇ ಇದ್ದಿದ್ದು. ಹಸ್ಬೆಂಡು ಸ್ವಲ್ಪ ಬ್ಯುಸಿ ಇದ್ದರು, ತರೋಕ್ಕಾಗಿರಲಿಲ್ಲ. ಆ್ಯಪಲ್ ಇತ್ತು, ಹಾಗಾಗಿ ಆ್ಯಪಲ್ನ ಸಿಪ್ಪೆ ತೆಗೆದು
ಬಟ.
ಆ್ಯಪಲ್ನ ಸಿಪ್ಪೆ ತೆಗೆದು ನಾನು ಸ್ನ್ಯಾಕ್ಸಿಗೆ ಹಾಕ್ತಾಯಿದ್ದೆ. ಅಂದರೆ ಅವನಿಗೆ ಸಿಪ್ಪೆ ತಿನ್ನಲ್ಲ, ಅವನು ಉಗಿದ್ಬಿಡ್ತಾನೆ. ಹಾಗಾಗಿ ಸಿಪ್ಪೆನ ತೆಗಿತಾಯಿದ್ದೆ. ಸಿಪ್ಪೆನ ಕಟ್ ಮಾಡಿ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ಹಾಕಿದೆ. ಅವನು ತುಂಬಾ ಹ್ಯಾಪಿಯಾಗಿ ಹೋಗ್ತಾ ಇದ್ದ, ಏನು ಹಿಂಸೆ ಕೊಡಲಿಲ್ಲ.
ಅಮ್ಮ. ಆಯ್ತು.
ಫಸ್ಟ್ ಡೇ ಆದರೂ ಹೋಗಲ್ಲ ಅಂತ ಏನು ಹಠ ಮಾಡಲಿಲ್ಲ, ಖುಷಿ ಖುಷಿಲೇ ಹೋದ. ನಾನು ಹೋಗ್ತೀನಿ, ಫ್ರೆಂಡ್ಸ್ ಇರ್ತಾರೆ, ಅಲ್ಲೇ ಊಟ ಮಾಡ್ತೀನಿ, ಅಲ್ಲೇ ನೀರು ಕುಡಿತೀನಿ ಅಂತ ಹೇಳಿ ಆರಾಮಾಗೇ ಹೋದ.
ಆಯ್ತು.
ತುಂಬ ಖುಷಿ ಆಯಿತು ನನಗೆ. ಹಠ ಮಾಡ್ತಾನೇನೋ ಕಳಿಸ್ಬೇಕಾದ್ರೆ, ವ್ಯಾನ್ಗೆ ಹತ್ತಲ್ವೇನೋ, ಹಠ ಮಾಡ್ತಾನೆ, ತಿಂಡಿ ತಿನ್ನಲ್ಲ ಅಂತ ಎಲ್ಲ ಅಂದ್ಕೊಂಡಿದ್ದೆ. ಬಟ್ ಏನೂ ಇಲ್ಲ, ಆರಾಮಾಗೇ ಅವನು ಹೋದ ಕಾನ್ವೆಂಟಿಗೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಫಸ್ಟ್ ಡೇ ಆಗಿರೋದ್ರಿಂದ ತುಂಬ ಸ್ವಲ್ಪ ಎಮೋಷನಲ್ ಕೂಡ ಆದೆ. ಯಾವಾಗಲೂ ಜೊತೆ ಜೊತೆಲೇ ಇರ್ತಿದ್ದ, ಎಲ್ಲೋದ್ರು ಅಮ್ಮ ಅಮ್ಮ ಅಂದ್ಕೊಂಡೆ ಹಿಂದೆ ಬರ್ತಿದ್ದ.
ಹ್ಮ್ ಹ್ಮ್ ಹ್ಮ್.
ಮತ್ತು ನಾನು ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿಟ್ಟು ಇವಾಗ ತಿಂಡಿನ ತಿನ್ಸೋಣ ಅಂತ ಅವನಿಗೆ ಬಂದಿದ್ದೀನಿ.
ಎಲ್ಲಿದೆ?
ತಿಂಡಿನ ತಿನ್ಸೋಣ ಅಂತ ಬಂದಿದ್ದೀನಿ. ತಿಂಡಿಗೆ ಇವತ್ತು ಪ್ಲೇನ್ ಪಲಾವ್ನ ಮಾಡಿದ್ದೆ. ಏಕೆಂದರೆ ಅವನು ತರಕಾರಿ ತಿಂತಾನೆ, ಅಷ್ಟಾಗಿ ಇಷ್ಟಪಡಲ್ಲ, ಹಿಂಸೆ ಮಾಡಿ ತಿನ್ನಿಸ್ತಿದ್ದೆ ತಿನ್ನಬೇಕು ಅಂತೇಳಿ. ಅಲ್ಲಿ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಸಿಂಪಲ್ಲಾಗಿ ಒಂದೇ ಒಂದು ಆಲೂಗೆಡ್ಡೆ, ಹಾಗೆ ಬಟಾಣಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ. ನನಗೆ ಬಟಾಣಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಬಟಾಣಿನ ಸ್ವಲ್ಪ ಜಾಸ್ತಿನೇ ಹಾಕಿ ನಾನು ಪಲಾವನ್ನ ಮಾಡಿದೆ ಪ್ಲೇನಾಗಿ.
ಅಮ್ಮ.
ಸ್ವಲ್ಪ ಖಾರ ಕಮ್ಮಿನೂ ಕೂಡ ಹಾಕಿದ್ದೆ. ಅದು ತಿಂಡಿ ತಿನ್ಸೋಕ್ಕಂತೂ ತುಂಬ ಅಂದರೆ ತುಂಬಾ ಹಿಂಸೆ ಪಡ್ತೀವಿ. ನೋಡ್ಬೋದು ಇಲ್ಲಿ ಯಾವ ರೀತಿ ಹಠ ಮಾಡ್ತಿದ್ದಾನೆ ತಿಂಡಿ ತಿನ್ನೋಕ್ಕೆ ಅಂತ. ಫೈನಲಿ ತಿಂಡಿನೂ ಕೂಡ ತಿನ್ನಿಸಿ ಅವನ್ನ ಫುಲ್ ಕಂಪ್ಲೀಟ್ ರೆಡಿ ಮಾಡಿ ನಾನು ವ್ಯಾನ್ ಹತ್ರ ನಿಲ್ಲಿಸ್ಕೊಂಡೆ.
ಊಟ ಹಾಕಿದ್ದಕ್ಕೆ ಊಟ ಹಾಕಿದ್ಯಾ?
ನಿಂತ್ಕ. ಹ್ಞೂ, ಹಾಕಿದ್ದೀನಿ ನಡಿ. ಗೇಟ್ ತೆಗಿ, ಗೇಟ್ ತೆಗಿ ಮನೆ. ಅಲ್ಲಿಟ್ಟು, ಅಲ್ಲಿ ಅಲ್ಲಿ ಅದ್ರ ಮೇಲೆ ಇಟ್ಟು. ಹಾಂ ಹ್ಞೂ, ಇಲ್ಲಿ ಬಾ, ಇಲ್ಲಿ ಅಲ್ಲೇ ಇದಕ್ಕೆ ಇದ್ರ ಕಟ್ಟ ಮೇಕಿಟ್ಟು. ಅದ ಲಂಚ್ ಬ್ಯಾಗ್ ಅಲ್ಲಿ ಇಡು, ಬ್ಯಾಗ್ ಹಂಗೇನೆ ತಕ್ಕ ಬಂದಾಗ ಹತ್ಕೊಳಕ್ ಸರಿ ಆಗುತ್ತೆ.
ಅಲ್ಲಿ ನಮ್ಮ ಮನೆ ಪಕ್ಕದ, ನಮ್ಮ ಮನೆ ಎದುರು, ನಮ್ಮ ಮನೆ ರೋಡ್ ಹತ್ರನೇ, ಮನೆ ಪಕ್ಕನೇ ರೋಡ್ ಇರೋದು. ಹಾಗಾಗಿ ನೋಡ್ಬೋದು, ನನ್ನ ಚಿಕ್ಕ ಮಗನೂ ಕೂಡ ನಾನು ಹೋಗ್ತೀನಿ ಅಂತ ಬ್ಯಾಗ್, ಇನ್ನೊಂದು ರೋ ಬ್ಯಾಗ್ ಇತ್ತು ಅಲ್ಲಿಗೆ, ಅದನ್ನು ಹಾಕ್ಕೊಂಡು ನಿಂತಿದ್ದ. ಫೈನಲಿ ಪಾಪುನೂ ಕೂಡ ಹೊರಟ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಆಗ ಸ್ವಲ್ಪ ಬೇಜಾರು ಕೂಡ ಆಯಿತು. ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು ಮಕ್ಕಳು. ಅವನು ತುಂಬ ಇಷ್ಟಪಟ್ಟು ಹೋದ, ತುಂಬ ಹ್ಯಾಪಿಯಾಗಿ ಹೋದ. ಇಷ್ಟೇ ಗೈಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು, ಹಾಗೆ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿರೋ ನೋಡ್ತಾ ಇರೋರು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you guys, love you all, bye.